Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬಂದು ಮೇಯ್ನ್ ಆಗಿರುವಂತಹ ಕ್ವೆಶ್ಚನ್ನೇ ಇದೇನೆ. ಏನಂತಂದರೆ 6 month after, 7 month after ಬಂದು ನಾವು ಗಂಡ ಹೆಂಡತಿ ದಾಂಪತ್ಯ ಇರ್ಬೋದಾ? ಯಾಕಂದರೆ ಬೇಬಿ ಗ್ರೋತ್ ಆಗ್ತಾ ಇರುತ್ತೆ, ಬೇಬಿಗೆ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಏನಾದರೂ ತೊಂದರೆ ಆಗುತ್ತಾ, ಪೇಯ್ನ್ ಆಗುತ್ತಲ್ಲ ಈ ಟೈಮಲ್ಲಿ, ಅವಾಯ್ಡ್ ಮಾಡೋದಾ ಹೇಗೆ, ಯಾವಾಗ ಅವಾಯ್ಡ್ ಮಾಡಬೇಕು, ಈ ರೀತಿ ವಿಷಯಗಳು ಹೆಣ್ಮಕ್ಳು ಮನಸ್ಸಲ್ಲಿ ಹೋಗ್ತಾನೇ ಇರುತ್ತೆ. ಓಪನ್ ಅಪ್ ಆಗಿ ಮಾತಾಡೋಕೆ ಕೂಡ ಆಗಲ್ಲ ಇದನ್ನು. ಬಟ್ ಡಾಕ್ಟರ್ಸ್ ಹೇಳುವಂಥ ವಿಷಯ ಏನು ಅಂತಂದರೆ, ನಿಮಗೆ ಪೇಯ್ನ್ ಇಲ್ಲ ಅಂದರೆ, ಗಂಡ ಹೆಂಡತಿ ಸೇರಿದ್ಮೇಲೆ ಯಾವುದೇ ರೀತಿ ನೋವು ಇಲ್ಲ ಅಂದರೆ, ಮತ್ತು ಬಂದು ಯಾವುದೇ ರೀತಿ ಇನ್ಫೆಕ್ಷನ್ಸ್ ಇಲ್ಲ ಅಂದರೆ, ಲೋ ಲೇಯಿಂಗ್ ಪ್ಲಾಸೆಂಟಾ ಇಲ್ಲ, ಶಾರ್ಟ್ ಸರ್ವಿಕ್ಸ್ ಇಲ್ಲ, ಯಾವುದೇ ರೀತಿ ಸ್ಟಿಚಸ್ ಹಾಕಿಲ್ಲ, ಟ್ರೀಟ್ಮೆಂಟ್ಗಳು ತಗೊಂಡು, ಯಾಕಂದರೆ ತುಂಬ ಜನರಿಗೆ ಮಿಸ್ಕ್ಯಾರೇಜಸ್ ಆಗಿರುತ್ತೆ. ಸೊ ಕೆಲವೊಂದು ಟ್ರೀಟ್ಮೆಂಟ್ಗಳನ್ನು ಫಾಲೋ ಮಾಡಿ ಪ್ರೆಗ್ನೆಂಟ್ ಆಗಿದ್ದರೆ, ಸೊ ಇಂಥ ಕಾಂಪ್ಲಿಕೇಶನ್ಸ್ ಏನಾದರೂ ಇದ್ದರೆ ಮಾತ್ರ ಅವಾಯ್ಡ್ ಮಾಡಬೇಕಾಗತ್ತೆ. ನನಗೆ ಯಾವುದೇ ರೀತಿ ಶಾರ್ಟ್ ಸರ್ವಿಕ್ಸ್ ಇಲ್ಲ, ನನಗೆ ಯಾವುದೇ ರೀತಿ ಪೇಯ್ನ್ ಇಲ್ಲ, ನನಗೆ ಯಾವುದೇ ರೀತಿ ಹೊಲಿಗೆಗಳನ್ನ ಹಾಕಿಲ್ಲ, ಲೋ ಲೇಯಿಂಗ್ ಪ್ಲಾಸೆಂಟಾ ಇಲ್ಲ, ನಾನು ಆರಾಮಾಗಿದ್ದೀನಿ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಕ್ಲೋಸ್ ಆಗಿದ್ದರೂ ಕೂಡ ನನಗೆ ಯಾವುದೇ ರೀತಿ ಪೇಯ್ನ್ ಇಲ್ಲ, ನಾನು ನಾರ್ಮಲಾಗೆ ನನಗೆ ಫೀಲ್ ಆಗ್ತಾ ಇದೆ ಅನ್ನೋರು ಇರಬಹುದು, ಏನು ತೊಂದರೆ ಇಲ್ಲ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಒಂದಿದ್ರೂ ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಕಂಪ್ಲೀಟಾಗಿಲ್ಲ ಅಂತಂದ್ರೂ ರೇರಾಗಿ ಇರೋ ಥರ ನೋಡ್ಕೊಳ್ಳಿ. ನಿಮ್ಗೇನಾದರೂ ಒಂದು ವೇಳೆ ಡೌಟ್ ಇತ್ತು, ಇದೆ ಅಂತ, ನಮ್ಗೆ ಈ ಥರ ಎಲ್ಲ ಇದೆ ಅಲ್ಲ, ಇರ್ಬೋದಾ, ಏನು ಮಾಡೋದು ಅಂದರೆ ನೀವು ಓಪನ್ ಅಪ್ ಆಗಿ ಡಾಕ್ಟ್ರ್ ಹತ್ರ ಕೇಳೋದು ಒಳ್ಳೆಯದು. ಯಾಕಂದರೆ ನಿಮ್ಮದ ದೇಹದ ಸ್ಥಿತಿ ಬಂದು ನಿಮ್ಮ ಗೈನಕಾಲಜಿಸ್ಟ್ಗೆ ಮಾತ್ರನೇ ಗೊತ್ತಿರುತ್ತೆ. ನಿಮ್ಮ ಒಂದು ಹಿಸ್ಟ್ರಿ ನೋಡಿ ಹೇಳ್ತಾರೆ, ಇಲ್ಲಾಂದರೆ ನಿಮ್ಗೇನು ಪೇಯ್ನ್ ಇದೆ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನೋಡಿ ಹೇಳ್ತಾರೆ. ಕೆಲವ್ರಿಗೆ ಮಕ್ಕಳು ಬಂದು ಬೇಬಿ ಲೋ ಲೇಯಿಂಗ್ ಪ್ಲಾಸೆಂಟಾ ಇದೆ, ಬೇಬಿಗೆ ಒಳಗಡೆ ಹೊರಗಡೆ ಬೇಗ ಮಗು ಹುಟ್ಟೋದಕ್ಕೆ ಚಾನ್ಸ್ ಇದೆ, 7 ಮಂತಲ್ಲಿ ನಿಮಗೆ ಡೆಲಿವರಿ ಆಗೋದಕ್ಕೆ ಚಾನ್ಸ್ ಇದೆ, ಲೋ ಲೇಯಿಂಗ್ ಪ್ಲಾಸೆಂಟಾ ಇದೆ, ಬ್ಲೀಡಿಂಗ್ ಆಗೋ ಚಾನ್ಸ್ ಇದೆ, ರೆಸ್ಟ್ ಹೇಳಿರ್ತಾರೆ ಕೆಲವ್ರಿಗೆ. ಕೆಲವ್ರಿಗೆ ಶಾರ್ಟ್ ಸರ್ವಿಕ್ಸ್ ಇದೆ, ಬೇಗ ಮಗು ಆಗಿಬಿಡತ್ತೆ ಅಂತ ಹೇಳಿ, ಅನ್ಟೈಮಲ್ಲಿ ಮಗು ಆಗುತ್ತೆ ಅಂತ ಹೇಳಿ ಹೊಲಿಗೆಗಳು ಹಾಕಿರ್ತಾರೆ. ಸೊ ಈ ರೀತಿ ಕಾಂಪ್ಲಿಕೇಶನ್ಸ್ ಇರೋವಾಗ ಕೆಲವೊಂದು ವಿಷಯಗಳನ್ನು ನಮ್ಮ ಒಳ್ಳೇದಕ್ಕೋಸ್ಕರ ಫಾಲೋ ಮಾಡಲೇಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಆ ರೀತಿ ಏನಾದರೂ ಡೌಟ್ ಇತ್ತು ಅಂದರೆ ಕಂಪ್ಲೀಟಾಗಿ ಡಾಕ್ಟ್ರ್ ಹತ್ರ ಕೇಳಿ ವಿಚಾರಿಸಿ, ನನಗೇನು ತೊಂದರೆ ಇಲ್ಲ ತಾನೇ ಅಂತ ಕೇಳಿಬಿಟ್ಟು ಆಮೇಲೆ ಬೇಕಾದರೆ ನೀವು ದಾಂಪತ್ಯದ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ಓಕೆ, ಬಟ್ ಕಾಂಪ್ಲಿಕೇಶನ್ಸ್ ಇದೆ, ನಾನು ಹೇಳಿರೋದು ಈ ವಿಷಯಗಳಲ್ಲಿ ಯಾವುದಾದ್ರೂ ಒಂದಿದೆ ಅಂದ್ರೂ ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ 7 ಮಂತ್ ಅನ್ನೋದು, 6th month ಅನ್ನೋದು ಒಂದು ಬೇಬಿಯ ಗ್ರೋತ್ ಹೈ ಆಗಿರುತ್ತೆ, ಪೀಕಲ್ಲಿರುತ್ತೆ. 7th month ಅನ್ನೋದು ಕೂಡ ಒಳ್ಳೆ ಪೀಕಲ್ಲಿರುತ್ತೆ. ಆ ಟೈಮಲ್ಲಿ ವಾಟರ್ ಬ್ರೇಕ್ ಮಾಡ್ಕೊಳ್ಳೋದು, ಇಲ್ಲ ಬ್ಲಡ್ ಬ್ಲೀಡಿಂಗ್ ಆಗೋ ಥರ ಮಾಡ್ಕೊಳ್ಳೋದು, ಇನ್ಫೆಕ್ಷನ್ಸ್ ಜಾಸ್ತಿ ಮಾಡ್ಕೊಳ್ಳೋದು, ಪೇಯ್ನ ಜಾಸ್ತಿ ಮಾಡ್ಕೊಳ್ಳೋದು, ಇಂಥವೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನಿಮ್ಮ ಪಾರ್ಟ್ನರ್ ಹತ್ರ ಓಪನ್ ಅಪ್ ಆಗಿ ಮಾತಾಡಿ. ಅದಕ್ಕೂ ಮುಂಚೆ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಸಜೆಷನ್ಸ್ ಕೇಳಿ. ಯಾಕಂದರೆ ಮಗುಗಿಂತ ಹೆಚ್ಚಾದದ್ದು ಯಾವುದೂ ಇಲ್ಲ ಅಲ್ವಾ. ಸೊ ತುಂಬ ಕಷ್ಟಪಡ್ತಿದ್ದಾರೆ ಈಗ ಮಗುಗೋಸ್ಕರ. ತುಂಬ ಜನ ಮಕ್ಕಳು ಲೇಟಾಗಿ ಆಗ್ತಿದೆ ಅಂತಲೇ ತುಂಬ ಸಫರ್ ಆಗ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಹೆಲ್ತ್ ಮುಖ್ಯ, ಮಗು ಹೆಲ್ತ್ ಮುಖ್ಯ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಡಾಕ್ಟರ್ ಹತ್ರ ಸಜೆಸ್ಟ್ ಕೇಳೋದನ್ನು ಮರೆಯೋಕ್ಕೆ ಹೋಗಬೇಡಿ. Take care, bye.